ಬೇಕಾದ ಸಂಗತಿ. ಕುದುರೆಯ ಧಾತುವನ್ನು, ಸಂತಾನ ಅಂದರೆ ಕುದುರೆಯ ಶುಕ್ರವನ್ನು, ಧಾತುವನ್ನು ಬಳಸಿ ಕತ್ತೆಯ ಹೆಣ್ಣು ಕತ್ತೆಯಲ್ಲಿ ಬಳಸಿದಾಗ ಅಶ್ವತರಿ ಅನ್ನುವಂತಹ ಒಂದು ತಳಿ ಬರುತ್ತೆ. ಆ ಅಶ್ವತರಿ ಮತ್ತೆ ಹೆರುವಂತಹ ಸ್ಥಿತಿಗೆ ಹೋದಾಗ ಅದು ಮತ್ತೆ ಹೆರುತ್ತೆ, ಅದು ಇನ್ನೂ ಗಟ್ಟಿಯಾಗಿರುತ್ತೆ. ಮತ್ತೆ ಈ ಕುದುರೆಯ ಸಂತಾನವನ್ನೇ ಅದಕ್ಕೆ, ಬೀಜವನ್ನೇ ಅದಕ್ಕೆ ಬಿತ್ತಿ ತೆಗೆಯುವಾಗ ಅದು ಹುಟ್ಟುವಾಗ ಆ ಅಶ್ವತರಿ ಅನ್ನುವ ತಾಯಿಯನ್ನು ಪ್ರಾಣ ತೆಗೆದೆ, ಅಂದರೆ ಅದರ ಹೊಟ್ಟೆಯ ಗಾತ್ರಕ್ಕೂ ಇಲ್ಲಿ ಬೀಜದ ಗರ್ಭಕ್ಕೂ ಅದು ತಾಳೆ ಆಗದೆ ಅದು ತಾಯಿಯನ್ನು ಸೀಳ್ಕೊಂಡೇ ಬರುತ್ತೆ ಅಂತ, ಅಂದರೆ ಅದು ತಾಯಿ ಸಾಯುತ್ತೆ ಆಮೇಲೆ ಅಂತ, ಹೀಗೆ ಅಂತ ಒಂದು ವ್ಯಾಖ್ಯಾನ ಇದೆ. ಆದರೆ ಕರ್ಕಟಿ ಅನ್ನುವ ಅರ್ಥದಲ್ಲಿದ್ದರೆ, ಕಟಕಿ ಅನ್ನುವ ಅರ್ಥದಲ್ಲಿದ್ದರೆ ಅದು ಚೇಳು ಹಾಗೇನೆ ಬರುವಂಥದ್ದು, ಅದು ಪರಿಸರದಲ್ಲಿ ಅದರದ್ದೊಂದು ಲಕ್ಷಣವೇ ಹಾಗೆ, ಅದು ತಾಯಿಯನ್ನು ಸೀಳ್ಕೊಂಡೇ ಬರುತ್ತೆ. ಹೀಗೆ ಅಶ್ವತರೀಂ ಇವ, ಇವನೇನು ಅಂದರೆ ವಾತಾಪಿ ಎಲ್ಲರ ಒಳಗೆ ಸೇರಿಕೊಳ್ಳುವುದು, ಸೀಳಿ ಬರುವಾಗ ಮಗು ಬಂದಂತೆ ಬರುವುದು.